Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
ಸ್ನೇಹಿತರೆ, China ನೆಲಕ್ಕೆ ಪ್ರಧಾನಿ Narendra Modi ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಇದೀಗ ಅಮೆರಿಕದ ವಿರುದ್ಧ ಹೊಸ ಅಸ್ತ್ರವನ್ನು ಪ್ರಯೋಗಿಸಲಿಕ್ಕೆ Narendra Modi ಸಿದ್ಧರಾದಂತೆ ಕಾಣ್ತಾ ಇದ್ದಾರೆ. ಕೆಲವರು ಏನಂತ ಹೇಳಿದ್ರೆ, ಚೀನಾಗೆ Narendra Modi ಆಗಿರಬಹುದು, ಜೊತೆಗೆ ಪುಟಿನ್ನಂತಹ ಮಹಾನಾಯಕ ಭೇಟಿ ಕೊಡ್ತಾ ಇರುವಂಥದ್ದು, ಹಾಗೆ ಚೀನಾದ ದೊಡ್ಡ ನಾಯಕ Xi Jin Ping, ಇವರು ಮೂರು ಸೇರಿ ಟ್ರಂಪ್ ಕಥೆಯನ್ನು ಮುಗಿಸ್ತಾರೆ ಅಂತಲೂ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಭಾರತದ ಜೊತೆಗೆ ಚೆನ್ನಾಗಿಯೇ ಇದ್ದು ಭಾರತದ ಸಹಾಯವನ್ನ ಪಡೆದು ಇದೀಗ ನಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇರುವ ಅಮೆರಿಕಾಗೆ ಸರಿಯಾಗಿ ಪಾಠವನ್ನ ಕಲಿಸುವ ಸಮಯ ಬಂದಿದ್ಯಾ ಅನ್ನುವಂತಹ ಚರ್ಚೆ ಈಗ ಶುರುವಾಗಿದೆ. ಯಾಕಂದ್ರೆ ಭಾರತದ ವಿರುದ್ಧ ಭಾರೀ ದೊಡ್ಡ ಪ್ರಮಾಣದಲ್ಲಿ ತೆರಿಗೆ ಹೇರಿಕೆಯನ್ನ ಮಾಡಿ ಆ ಮೂಲಕ ಭಾರತದ ಆರ್ಥಿಕತೆಗೆ ಪೆಟ್ಟನ್ನು ಕೊಡಲಿಕ್ಕೆ ಸ್ಕೆಚ್ ಹಾಕಿದ್ದಂತಹ ಅಮೆರಿಕ ಈಗ ಬಾಲ ಮುದುಡುವಂತಹ ಪರಿಸ್ಥಿತಿ ಎದುರಾಗಿದೆ. ಯಾಕಂದ್ರೆ ಭಾರತ ಇದೀಗ ಅಮೆರಿಕ ಹಾಕ್ತಾ ಇರುವ ಬೆದರಿಕೆಗೆ ಸರಿಯಾಗಿಯೇ ಉತ್ತರವನ್ನು ಕೊಡಲಿಕ್ಕೆ ಮುಂದೆ ನುಗ್ಗಿದೆ. ಹೌದು, ಭಾರತದ ಪ್ರಧಾನಿ ಮೋದಿಯವರು ಇದೀಗ China ನೆಲಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಭಾರತ ಹಾಗೆ China ನಡುವೆ ಕಳೆದ ಕೆಲವು ವರ್ಷಗಳಿಂದ ಸಂಬಂಧ ಹಾಳಾಗಿ ಹೋಗಿತ್ತು. ಈ ಕಾರಣಕ್ಕೆ ಭಾರತ ಮತ್ತು China ನಡುವಿನ ದ್ವಿಪಕ್ಷೀಯ ಮಾತುಕತೆಗೆ ಒಂದಷ್ಟು ಹಿನ್ನಡೆಯೂ ಆಗಿತ್ತು. ಆದರೆ ಇದೀಗ ಬರೋಬ್ಬರಿ ಏಳು ವರ್ಷಗಳ ನಂತರ ಖುದ್ದು ಪ್ರಧಾನಿ Narendra Modi ಚೀನಾಗೆ ಎಂಟ್ರಿಯನ್ನ ಕೊಟ್ಟಿದ್ದು, ಆ ಮೂಲಕ ಅಮೆರಿಕದ ವಿಚಿತ್ರವಾದ ತೆರಿಗೆ ನೀತಿಗಳ ವಿರುದ್ಧ ಈ ಮೊದಲೇ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಂತಹ China ಜೊತೆಗೆ ಸಂಬಂಧವನ್ನ ಬೆಸಲಿಕ್ಕೆ ಮುಂದಾಗಿದ್ದಾರೆ. ಹಾಗೆ ಈ ಸಮಯದಲ್ಲೇ ಮತ್ತೊಂದು ಮಹತ್ವದ ಸಭೆಯಲ್ಲಿಯೂ ಕೂಡ ಪ್ರಧಾನಿ ಮೋದಿ ಭಾಗವಹಿಸಲಿದ್ದಾರೆ. ಇನ್ನು Xi Jin Ping ಜೊತೆಗೆ ಮಾತುಕತೆ. ಅಂದಹಾಗೆ ಪ್ರಧಾನಿ ಮೋದಿಯವರು ಶಾಂಘೈ ಸಹಕಾರ ಸಂಘಟನೆ ಅಂದರೆ ಎಸ್ ಸಿ ಒ ವಾರ್ಷಿಕ ಶೃಂಗಸಭೆಯಲ್ಲಿ ಕೂಡ ಭಾಗವಹಿಸಲಿದ್ದಾರೆ. ಆಗಸ್ಟ್ ಮೂವತ್ತ ಒಂದು ಮತ್ತು ಸೆಪ್ಟೆಂಬರ್ ಒಂದು, ಇವತ್ತು ಮತ್ತು ನಾಳೆ ಈ ಮಹತ್ವದ ಸಭೆ ನಡೆಯಲಿದೆ. ಈ ಸಭೆಯ ನಂತರ China ಅಧ್ಯಕ್ಷ Xi Jin Ping ಮತ್ತು Russia ಅಧ್ಯಕ್ಷರಾದ Vladimir Putin ಜೊತೆಯಲ್ಲೂ ಪ್ರಧಾನಿ ಮೋದಿಯವರು ಮಹತ್ವದ ಸಭೆಯನ್ನು ನಡೆಸಲಿದ್ದಾರೆ. ಈಗಾಗಲೇ Xi Jin Ping ಜೊತೆಗೆ ದ್ವಿಪಕ್ಷೀಯ ಮಾತುಕತೆ ನಡೆದಿದೆ. ಇನ್ನು ಇದೇ ಕಾರಣಕ್ಕೆ ಪಿಎಂ Narendra Modi China ಭೇಟಿ ಇದೀಗ ಇಡೀ ಜಗತ್ತಿನ ಗಮನವನ್ನ ಸೆಳೆದಿದೆ. ಇನ್ನು ಅಮೆರಿಕದ ವಿರುದ್ಧ ತೊಡೆತಟ್ಟಿ ನಿಂತಿರುವ Russia, China, ಉತ್ತರ ಕೊರಿಯಾ ದೇಶಗಳು ಕೂಡ ದಿಢೀರ್ ತಮ್ಮ ಬಲ ಪ್ರದರ್ಶನಕ್ಕೆ ಮುಂದಾಗಿವೆ. ಅದರಲ್ಲೂ ಕೂಡ ಚೀನಾದಲ್ಲಿ ನಡೆಯುವ ಸೇನಾ ಪೆರೇಡ್ ಸಮಯಕ್ಕೆ ಅಮೆರಿಕ ಅಧ್ಯಕ್ಷ ಟ್ರಂಪ್ಗೆ ಶಾಕ್ ಸಿಗೋದು ಗ್ಯಾರಂಟಿಯಾಗಿದೆ. ಯಾಕಂದರೆ ಇದೇ ವೇಳೆ Russia ಅಧ್ಯಕ್ಷ Vladimir Putin ಜೊತೆಗೆ ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಕೂಡ ಅಮೆರಿಕಗೆ ಆಘಾತವನ್ನು ನೀಡಲಿಕ್ಕೆ ಕಾಯ್ತಾ ಇದ್ದಾರೆ. ಇದರ ಜೊತೆಗೆ ಭಾರತದ ಪ್ರಧಾನಿ ಮೋದಿಯವರು ಕೂಡ ಇದೇ ಅಮೆರಿಕಾಗೆ ಶಾಕನ್ನು ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ಭಾರತ ಹಾಗೆ ಚೀನಾದ ಮಧ್ಯೆ ದ್ವಿಪಕ್ಷೀಯ ಮಾತುಕತೆ ನಡೆದಿದೆ. ಈ ಸಂದರ್ಭದಲ್ಲಿ ಭಾರತ ಹಾಗೆ China ಮತ್ತಷ್ಟು ಹತ್ತಿರವಾಗುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ಗಡಿಯಲ್ಲಿ ಪರಿಸ್ಥಿತಿ ಸುಧಾರಣೆಗೆ ಒಪ್ಪಿಗೆ ಕೂಡ ಸಿಕ್ಕಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹೌದು, China ಮತ್ತು ಭಾರತ ಮತ್ತೆ ತಮ್ಮ ಸಂಬಂಧ ಸುಧಾರಣೆಗೆ ಮುಂದಾಗಿರುವಂತೆ ಕಾಣಿಸ್ತಾ ಇದೆ. ಅಮೆರಿಕ ವಿರುದ್ಧ ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇರುವ China ಹಾಗೆ ಭಾರತ ತಮ್ಮ ಶಕ್ತಿ ಏನು ಅನ್ನೋದನ್ನು ಕೂಡ ಸೂಕ್ಷ್ಮವಾಗಿ ಜಗತ್ತಿಗೆ ತಿಳಿಸ್ಲಿಕ್ಕೆ ಮಹತ್ವದ ಸಭೆಯನ್ನ ನಡೆಸ್ತಾ ಇದೆ. ಅದರಲ್ಲೂ ಕೂಡ ಖುದ್ದು ಭಾರತದ ಪ್ರಧಾನಿ Narendra Modi China ನೆಲದಲ್ಲಿ ಪ್ರತ್ಯಕ್ಷರಾಗಿರುವಂಥದ್ದು, ಅಂದರೆ ಚೀನಾಗೆ ಏಳು ವರ್ಷದ ನಂತರ ಭೇಟಿ ಕೊಡ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಅಮೆರಿಕದ ಕಣ್ಣನ್ನು ಕೆಂಪಾಗುವಂತೆ ಮಾಡಿದೆ. ಇದ್ರ ಜೊತೆಗೆ ಜಾಗತಿಕವಾಗಿ ಅಮೆರಿಕದ ಶಕ್ತಿ ಇನ್ನಷ್ಟು ಕುಗ್ಗಿ ಹೋಗುವ ಎಲ್ಲ ಲಕ್ಷಣಗಳು ಇದೀಗ ಕಾಣಿಸ್ತಾ ಇದೆ. ಇನ್ನು ಅಕ್ಕಪಕ್ಕದಲ್ಲಿ ಇದ್ರೂ ಕೂಡ China ಹಾಗೆ ಭಾರತದ ನಡುವೆ ದೊಡ್ಡ ಶತ್ರುತ್ವ ಬೆಳೆದು ಹೋಗಿತ್ತು. ಹೀಗಾಗಿಯೇ ಎರಡೂ ದೇಶಗಳು ಪದೇ ಪದೇ ಗಡಿಭಾಗದಲ್ಲಿ ಕಿತ್ತಾಡುವ ಘಟನೆಗಳು ನಡೆದಿದ್ವು. ಆದರೆ ಅಮೆರಿಕದ ಆಟಕ್ಕೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಮುಂದಾಗಿರುವ China ಹಾಗೆ ಭಾರತ ಮತ್ತೊಂದು ಶಾಕನ್ನು ಕೊಟ್ಟಿದೆ. ಡೊನಾಲ್ಡ್ ಟ್ರಂಪ್ ಪ್ರಯೋಗ ಮಾಡಿರುವ ತೆರಿಗೆ ಅಸ್ತ್ರಕ್ಕೆ ವಿರುದ್ಧವಾಗಿ ಭಾರತ ಕೂಡ ಹೊಸ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದೆ. China ಜೊತೆಗೆ ಕೈ ಜೋಡಿಸುವ ಮೂಲಕ ತನ್ನ ಶಕ್ತಿ ಏನು ಅನ್ನೋದನ್ನು ತೋರಿಸೋದಕ್ಕೆ ವೇದಿಕೆ ರೆಡಿ ಮಾಡಿಕೊಂಡಿದೆ. ಇಂತಹ ಸಂದರ್ಭದಲ್ಲೇ ಭಾರತವನ್ನು ಹಾಡಿ ಹೊಗಳಿದಂತಹ China ಅಧ್ಯಕ್ಷ Xi Jin Ping ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ನೋಡೋಣ. China ಹಾಗೆ ಭಾರತ ಮತ್ತಷ್ಟು ಹತ್ತಿರ. ಹೌದು, ಇದೀಗ ಪ್ರಧಾನಿ ಮೋದಿಯವರ China ಭೇಟಿ ಸಮಯದಲ್ಲಿ ಹಲವು ಒಪ್ಪಂದಗಳಿಗೆ ಈ ಎರಡೂ ದೇಶಗಳು ಒಪ್ಪಿಗೆಯನ್ನು ಸೂಚಿಸಿವೆ. ಪ್ರಮುಖವಾಗಿ China ಹಾಗೆ ಭಾರತ ನಡುವಿನ ನೇರ ವಿಮಾನ ಹಾರಾಟ ಕೂಡ ಕೆಲವೇ ದಿನಗಳಲ್ಲಿ ಶುರುವಾಗಲಿದೆ. ಇದರ ಜೊತೆಗೆ ಗಡಿಭಾಗದಲ್ಲಿ ಎದ್ದಿರುವ ಗೊಂದಲಕ್ಕೆ ತೆರೆ ಎಳೆಯಲು ಎರಡೂ ದೇಶಗಳ ನಾಯಕರು ನಿರ್ಧಾರವನ್ನು ಮಾಡಿದ್ದಾರೆ. ಇದಕ್ಕಾಗಿಯೇ ಇದೀಗ China ಹಾಗೆ ಭಾರತ ಮಹತ್ವದ ಸಭೆಯನ್ನು ನಡೆದಿದೆ. ಇದ್ರ ಜೊತೆಗೆ ಪರಸ್ಪರ ವಿಶ್ವಾಸ, ಗೌರವ ಮತ್ತು ಭಾಗವಹಿಸುವಿಕೆಯ ಆಧಾರದ ಮೇಲೆ ನಮ್ಮ ಸಂಬಂಧ ಮುಂದುವರಿಸಲಿಕ್ಕೆ ನಾವು ಬದ್ಧ ಅನ್ನುವಂತಹ ಸಂದೇಶವನ್ನು ಭಾರತ ಈಗ China ಅಧ್ಯಕ್ಷ Xi ಜಿನ್ಪಿಂಗ್ಗೆ ರವಾನಿಸಿದೆ. ಇನ್ನು ಇದಕ್ಕೆ ಜಿನ್ಪಿಂಗ್ ಅವರು ಏನು ಹೇಳಿದ್ದಾರೆ ನೋಡೋಣ. ಭಾರತ ಮತ್ತು China ಸ್ನೇಹಿತರಾಗಿರುವಂಥದ್ದೇ ಸರಿಯಾದ ಆಯ್ಕೆ ಅಂತ ಹೇಳಿ ಚೀನಾದ ಅಧ್ಯಕ್ಷ Xi Jin Ping ಅವರು ಹೇಳಿದ್ದಾರೆ. ಹೌದು, ಈ ಉಭಯ ದೇಶಗಳಾಗಿರುವ ಭಾರತ ಹಾಗೆ China ಫ್ರೆಂಡ್ಸ್ ಆಗಿರುವಂಥದ್ದೇ ಒಳ್ಳೆಯ ಆಪ್ಷನ್. ಪರಸ್ಪರರ ಯಶಸ್ಸಿಗೆ ಆನೆ ಮತ್ತು ಡ್ರ್ಯಾಗನ್ ಒಟ್ಟಿಗೆ ಡ್ಯಾನ್ಸ್ ಅಥವಾ ನೃತ್ಯವನ್ನು ಮಾಡಬೇಕು ಅಂತ ಹೇಳಿ China ಅಧ್ಯಕ್ಷ Xi Jin Ping ಅವರು ಇವತ್ತು ಪ್ರಧಾನಿ Narendra Modi ಅವರಿಗೆ ತಿಳಿಸಿದ್ದಾರೆ.
ಏನು ಶಾಂಘೈ ಸಹಕಾರ ಸಂಸ್ಥೆ ವಾರ್ಷಿಕ ಶೃಂಗಸಭೆಯ ಹೊರತಾಗಿ ಉಭಯ ನಾಯಕರ ನಡುವೆ ಮಾತುಕತೆ ನಡೀತು. ನಮ್ಮ ಎರಡೂ ದೇಶಗಳ ಜನರ ಯೋಗಕ್ಷೇಮವನ್ನು ಸುಧಾರಿಸುವ, ಅಭಿವೃದ್ಧಿಶೀಲ ರಾಷ್ಟ್ರಗಳ ಒಗ್ಗಟ್ಟು ಮತ್ತು ಪುನರುಜ್ಜೀವನವನ್ನು ಉತ್ತೇಜಿಸುವ ಮತ್ತು ಮಾನವ ಸಮಾಜದ ಪ್ರಗತಿಯನ್ನು ಮುನ್ನಡೆಸುವ ಐತಿಹಾಸಿಕ ಜವಾಬ್ದಾರಿಯನ್ನು ನಾವಿಬ್ಬರು ಹೊಂದಿದ್ದೀವಿ ಅಂತ ಹೇಳಿ Xi Jin Ping ಅವರು ಹೇಳಿದ್ದಾರೆ. ಇನ್ನು ಭಾರತ ಮತ್ತು China ಸ್ನೇಹಪರ ನೆರೆಹೊರೆಯರಾಗಿರೋದ್ರಿಂದ ಪರಸ್ಪರ ಪ್ರಗತಿಯನ್ನು ಬೆಂಬಲಿಸೋದು ಮತ್ತು ಡ್ರ್ಯಾಗನ್ ಮತ್ತು ಆನೆ ಸಾಮರಸ್ಯದಿಂದ ಒಟ್ಟಾಗಿ ನಡೆದ್ರೆ ಎಲ್ಲವೂ ಸಾಧ್ಯವಾಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಉಭಯ ದೇಶಗಳು ತಮ್ಮ ಸಂಬಂಧಗಳನ್ನು ಕಾರ್ಯತಂತ್ರದ ಮತ್ತು ದೀರ್ಘಕಾಲೀನ ದೃಷ್ಟಿಕೋನದಿಂದ ನೋಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ನಮ್ಮ ದ್ವಿಪಕ್ಷೀಯ ಸಂಬಂಧಗಳ ನಿರಂತರ ದೃಢ ಮತ್ತು ಸ್ಥಿರ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಉಭಯ ದೇಶಗಳು ನಮ್ಮ ಸಂಬಂಧವನ್ನು ಉತ್ತಮ ಕಾರ್ಯತಂತ್ರ ಮತ್ತು ದೀರ್ಘಕಾಲೀನ ದೃಷ್ಟಿಕೋನದಿಂದ ನಿರ್ವಹಿಸಬೇಕು ಅಂತಲೂ ಹೇಳಿದ್ದಾರೆ. ಇನ್ನು China ಮತ್ತು ಭಾರತ ಶತ್ರುಗಳಾಗಿ ಅಥವಾ ಪ್ರತಿಸ್ಪರ್ಧಿಗಳಾಗದೆ ಪಾಲುದಾರರಾಗಿ ಒಟ್ಟಾಗಿ ಕೆಲಸವನ್ನ ಮಾಡಬೇಕು. ಪ್ರತಿಯೊಂದು ದೇಶವು ಇನ್ನೊಂದು ದೇಶವನ್ನ ಬೆಳಿಲಿಕ್ಕೆ ಮತ್ತು ಅಭಿವೃದ್ಧಿಪಡಿಸಲಿಕ್ಕೆ ಒಂದು ಅವಕಾಶವಾಗಿ ನೋಡಬೇಕು, ಅಪಾಯ ಅಥವಾ ಬೆದರಿಕೆಯಾಗಿ ನೋಡಬಾರ್ದು. ಎರಡೂ ರಾಷ್ಟ್ರಗಳ ನಡುವೆ ಸ್ಪರ್ಧೆ ಅಥವಾ ಸಂಘರ್ಷದ ಬದಲಿಗೆ ಶಾಂತಿಯುತ ಸಹಕಾರವಿರಬೇಕು ಅಂತ ಹೇಳಿ Xi Jin Ping ಅವರು ಭಾರತದ ಪ್ರಧಾನಿ ಮೋದಿ ಅವರಿಗೆ ಹೇಳಿದ್ದಾರೆ. ಇನ್ನು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಏಕಪಕ್ಷೀಯ ನೀತಿಗಳನ್ನು ಟೀಕಿಸಿದಂತಹ ಅವರು ಉಭಯ ದೇಶಗಳು ಬಹುಪಕ್ಷೀಯತೆಯನ್ನು ಎತ್ತಿ ಹಿಡಿಬೇಕು, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಪ್ರಾಬಲ್ಯ ಹೊಂದಿರುವ ಒಂದು ದೇಶದ ಬದಲಿಗೆ ನ್ಯಾಯಯುತ ಮತ್ತು ಹೆಚ್ಚು ಸಮಾನ ಭಾಗವಹಿಸುವಿಕೆಗಾಗಿ ಕೆಲಸ ಮಾಡಬೇಕು, ಏಷ್ಯಾ ಮತ್ತು ಪ್ರಪಂಚದಾದ್ಯಂತ ಶಾಂತಿ ಮತ್ತು ಸಮೃದ್ಧಿಗೆ ಕೊಡುಗೆಗಳನ್ನು ನೀಡುವ ನಮ್ಮ ಐತಿಹಾಸಿಕ ಜವಾಬ್ದಾರಿಯನ್ನು ನಾವು ಮತ್ತಷ್ಟು ಹೆಚ್ಚಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಭಾರತ ಹಾಗೆ ಚೀನಾದ ಮಧ್ಯೆ ಮಾತುಕತೆ ಯಶಸ್ವಿಯಾಗಿರುವಂತೆ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಮಾತುಕತೆಯ ಪ್ರಭಾವ ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು. ಇನ್ನು ಇದೇ ಸಂದರ್ಭದಲ್ಲಿ ಪುಟಿನ್ ಅವರ ಜೊತೆ ಕೂಡ Narendra Modi ಅವರು ಮಾತುಕತೆ ನಡೆಸಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ Russia ಹಾಗೆ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸುವ ಹಾಗೆ Russia ಹಾಗೆ ಯುಕ್ರೇನ್ನ ಮಧ್ಯೆ ಸೀಸ್ ಫೈಯರನ್ನು ಸಾಧಿಸುವಂತಹ ಕೆಲಸವನ್ನು Narendra Modi ಮಾಡ್ತಾರಾ ಅನ್ನುವಂತಹ ಒಂದು ವಿಚಾರಗಳು ಕೂಡ ಇದೀಗ ಬಹಳಷ್ಟು ಚರ್ಚೆಗೆ ಎಡೆ ಮಾಡಿಕೊಡ್ತಾ ಇದೆ. ನಾಳೆ ಗೊತ್ತಾಗುತ್ತೆ ಪುಟಿನ್ ಜೊತೆಗೆ ಭೇಟಿಯಾದ ಸಂದರ್ಭದಲ್ಲಿ ಏನೆಲ್ಲ ಮಾತುಕತೆ ನಡೆದಿದೆ ಅನ್ನುವಂಥದ್ದು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International NewsUpdates. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.